ಯಕ್ಷಗಾನದ ಸೇವೆಯು ಸ್ವಾಮಿಗೆ ತುಂಬಾ ಇಷ್ಟವಮ್ಮ. ಹೂವಿನ ಪೂಜೆಯು ಬ್ರಹ್ಮಲಿಂಗನಿಗೆ ದಿನದ ಸೇವೆಯಮ್ಮ. ಕರವನ್ನು ಮುಗಿದು ಶಿರವಾ ಬಾಗಲು ಹೂವಿನ ವರವನ್ನು ಬ್ರಹ್ಮಲಿಂಗೇಶನು ಖುದ್ದಾಗಿ ನೀಡಿ ಮಂಗಳ ಈಯುವನು.
ಅಪ್ಪ ಅಪ್ಪ ಪ್ರಾಣಲಿಂಗೇಶನ ಲೀಲೆಗಳೇನಪ್ಪ, ಬ್ರಹ್ಮಲಿಂಗೇಶನ ಮಹಿಮೆ ಲೀಲೆಯ ತಿಳಿಸಿ ಹೇಳಪ್ಪ.
ಬ್ರಹ್ಮಲಿಂಗೇಶನು ಅಗಣಿತ ಮಹಿಮೆಯ ಗೈದಂಥ ದೇವನು. ರಾಕ್ಷಸ ಕುಲದಲ್ಲಿ ಹುಟ್ಟಿತ ಬಂದು ದೇವರೇ ಆದವನು. ಅಖಂಡ ದೀಪವ ಶ್ರೀ ವಿಷ್ಣುವಿಗೆ ನೀಡಿದ ಉತ್ತಮನು. ಬ್ರಹ್ಮನ ಬೆರೆತು ಬ್ರಹ್ಮಲಿಂಗೇಶ್ವರ ನಾಮವ ಹೊಂದಿದನು.
ಅಪ್ಪ ಅಪ್ಪ ಬ್ರಹ್ಮಲಿಂಗೇಶ.